ನಮ್ಮೆಲ್ಲರ ಹಿರಿಯ ನಾಯಕರು, ಹಿರಿಯ ರಾಜಕಾರಣಿಗಳು, ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತ ಸಮ್ಮೇಳನ 23, 24ನೇ ತಾರೀಕಿಗೆ ಜರುಗ್ತಾ ಇದೆ. ಗದಗ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸ್ತೇವೆ. ನಾನು ಕೂಡ, ನನಗೆ 24ನೇ ತಾರೀಕಿಗೆ ಆಮಂತ್ರಣ ಇತ್ತು. ಆದರೆ 24ನೇ ತಾರೀಕಿಗೆ ಸನ್ಮಾನ್ಯ ವಿಜಯೇಂದ್ರ ಅವರು ಆಗಮಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ 23ನೇ ತಾರೀಕಿಗೆ ಹೋಗಿ ನಾನು ಭಾಗವಹಿಸಿ ವಾಪಸ್ ಬರ್ತೇನೆ. ಗದಗ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಅಧಿವೇಶನದಲ್ಲಿ ಭಾಗವಹಿಸ್ತೇವೆ. ಮತ್ತು ಪ್ರಸ್ತುತವಾಗಿ ಮುಖ್ಯವಾದ ವಿಷಯ ನಾನು ಮರ್ತಿದ್ದೆ, ದಯವಿಟ್ಟು ಕ್ಷಮಿಸ್ರಿ. ಈ ಜಾತಿ ಗಣತಿಯನ್ನು ನಾವು ವಿರೋಧಿಸ್ತೇವೆ, ಸ್ಪಷ್ಟವಾಗಿ ಕಡಾಖಂಡಿತವಾಗಿ ವಿರೋಧಿಸ್ತೇವೆ. ಯಾರ್ಯಾರಿಗೆ ಯಾವ ಜಾತಿಗೆ ಸೌಲಭ್ಯ ಸಿಗಬೇಕು ಸಿಗಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಕೆಳವರ್ಗದವ್ರು ಇರ್ಬೋದು, ಮಧ್ಯಮ ವರ್ಗದವರು, ಮೇಲ್ವರ್ಗದವ್ರು ಇರ್ಬೋದು, ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಸೌಲಭ್ಯ ಸಿಗಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಎಲ್ಲೇ ಒಂದು ನಾಲ್ಕು ಗೋಡೆಯೊಳಗೆ ಕುಂತ್ಕೊಂಡು ಅಲ್ಲೇ ಗಣತಿ ಮಾಡೋದ್ರ ಗತೆ ಕೊಟ್ಟಂಥ ರಿಪೋರ್ಟನ್ನು ನಾವು ವಿರೋಧಿಸ್ತೇವೆ. ಈಗಾಗಲೇ ಇದಕ್ಕೆ ನಾವು ವಿನಯ್ ಕುಲಕರ್ಣಿ ನೇತೃತ್ವದಲ್ಲಿ ಒಂದು ಸಹಿ ಚಳವಳಿ ನಡೆದೈತಿ. ನಾನು ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ, ನಾನು ಅರವಿಂದ್ ಬೆಲ್ಲದ, ನಾವೆಲ್ಲರೂ ಸಹಿ ಹಾಕೀವಿ. ಜಾತಿ ಗಣನೆಯನ್ನು ವಿರೋಧಿಸ್ತೇವೆ, ಹೊಸ ಜಾತಿ ಗಣತಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ತಮ್ಮ ಸಿದ್ದರಾಮಯ್ಯನವರು ಅದರಲ್ಲಿ ಏನೂ ಇನ್ನೂ ಅದು ಹೊರಗೆ ಬಂದಿಲ್ಲ, ಬರೋ ಪೂರ್ವದಲ್ಲೇ ಅದಕ್ಕೆ ಯಾಕೆ ಪೂರ್ವಾಗ್ರಹವಾಗಿ ಯಾಕೆ ವಿಚಾರ ಮಾಡತ್ತಾರ ಅಂತ.
ಸಿದ್ದರಾಮಯ್ಯನವರು ಭಾಳ ಹಿರಿಯರದಾರ. By professional he is an advocate. He had a tremendous memory power. ಸ್ಪಷ್ಟಪಡಿಸ್ಬೇಕು ಸಿದ್ದರಾಮಯ್ಯನವರು. ಆ ಜಾತಿ ಗಣತಿಯನ್ನು ಮನೆ ಮನೆಗೆ ಅಡ್ಡಾಡಿ ಮಾಡ್ಯಾರೋ ಏನೇ ಒಂದು ಕೋಲ್ಯಾಗ ಕುಂತು ಮಾಡ್ಯಾರೋ ಅದನ್ನು ಸ್ಪಷ್ಟ ಮಾಡಲಿ. ಆಮ್ಯಾಗ ಹಾವಿನ ಪುಟ್ಟ್ಯಾಗ ಯಾವ ಐತೆ ಅನ್ನೋದು ನಾವು ಹೇಳ್ತೇವೆ. ಮೊದಲು ಅವ್ರು ಸ್ಪಷ್ಟ ಮಾಡಲಿ, ಯಾವ ಊರಿಗೆ ಎಷ್ಟು ಮಂದಿ ಹೋಗಿದ್ರು. ದಲಿತರಿಗೆ ಸಿಗಬೇಕಾದ ಸ್ಥಾನಮಾನ ದಲಿತರಿಗೆ ಸಿಗಬೇಕು, ಮಧ್ಯಮ ವರ್ಗದವ್ರಿಗೆ ಸ್ಥಾನ ಸಿಗಬೇಕಾಗಿದ್ದು ಮಧ್ಯಮ ವರ್ಗದವ್ರಿಗೆ ಸಿಗಬೇಕು. ಕೇವಲ ಒಂದೇ ಒಂದು ವರ್ಗವನ್ನು ಗುರಿಯಾಗಿ ಇಟ್ಕೊಂಡು, ವಿಶೇಷವಾಗಿ ಲಿಂಗಾಯತರನ್ನು ಗುರಿಯಾಗಿ ಇಟ್ಕೊಂಡು ಆ ಜಾತಿ ಗಣತಿ ತಯಾರಾಗ್ಯದ. ಆ ಕಾರಣಕ್ಕಾಗಿ ಅದನ್ನು ವಿರೋಧಿಸ್ತೇವೆ. ಶಾಮನೂರು ಶಿವಶಂಕರಪ್ಪನವರು ಹೇಳ್ಯಾರ, ನಾನು ಹೇಳಿದೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ಯಾರ, ಅರವಿಂದ್ ಬೆಲ್ಲದ ಹೇಳಿದೆ. ಪಕ್ಷಾತೀತವಾಗಿ ಲಿಂಗಾಯತರು ಅದನ್ನು ವಿರೋಧಿಸ್ತೇವೆ.